ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಾಡು ಕಂಡಂತಹ ಶ್ರೇಷ್ಠ ಯತಿ ಹುಚ್ಚಿರೇಶ್ವರ ಮಹಾಸ್ವಾಮಿಗಳು, ಜಗದ ಹುಚ್ಚು ಬಿಡಿಸಲು ಹುಟ್ಟಿದಂತಹ ಹುಚ್ಚಿರೇಶ್ವರ ಮಹಾಸ್ವಾಮಿಗಳ ಪರಮ ಶಿಷ್ಯೋತ್ತಮರಾದ ರಂಗಾವಧೂತರ ಚರಿತೆಯ ಮುಂದುವರಿದ ಭಾಗವನ್ನು ಇವತ್ತಿನ ದಿವಸ ನಾವು ತಿಳಿದುಕೊಳ್ಳೋಣ. ರಂಗಾವಧೂತರು ಹುಚ್ಚಿರೇಶ್ವರ ಮಹಾಸ್ವಾಮಿಗಳ ಶಿಷ್ಯರಾದ ನಂತರ ಸಂಸಾರವನ್ನು ಯಾವ ರೀತಿ ತೊರೆದರು ಅನ್ನುವುದನ್ನು ನಾವು ಕಳೆದ ಭಾಗದಲ್ಲಿ ನೋಡಿದ್ವಿ. ಸಂಸಾರವನ್ನು ತೊರೆದ ನಂತರ ಸಂಪೂರ್ಣವಾಗಿ ಗುರುವಿನಲ್ಲಿ ಲೀನರಾಗಿ ಅವರಿಂದ ಎಲ್ಲ ಶಕ್ತಿ, ಯುಕ್ತಿ, ಧ್ಯಾನ ಮುಂತಾದವುಗಳನ್ನು ಪಡೆದುಕೊಂಡು ಭಕ್ತರನ್ನು ಉದ್ಧಾರ ಮಾಡಲೆಂದು ಬೆಟಗೇರಿಯೊಳಗೆ ನೆಲೆಸಿದರು. ಹೀಗಿದ್ದಾಗ ಬೆಟಗೇರಿಯೊಳಗೆ ನೆಲೆಸಿದಾಗ ಸಾಕಷ್ಟು ಜನ ರಂಗಾವಧೂತರ ಶಿಷ್ಯರಾದರು, ಅವರ ಸೇವೆಯನ್ನು ಮಾಡೋರು. ಏನು ಬೆಟಗೇರಿಯೊಳಗೆ ಅವರದೇ ಆದಂತಹ ಒಂದು ಕಲ್ಲು ಮುಳ್ಳಿನ ದಾರಿಯಲ್ಲಿ ಒಂದು ಗವಿಯನ್ನು ಸಿದ್ಧ ಮಾಡಿಕೊಂಡು ಆ ಗವಿಯಲ್ಲಿ ಅವರು ಬದುಕ್ತಾರೆ. ದಿನಾಲೂ ಸಾಕಷ್ಟು ಜನ ಅವರನ್ನು ನೋಡ್ಲಿಕ್ಕೆ ಬರೋದು, ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳೋದು, ಹೋಗೋದು. ಹೀಗಿದ್ದಾಗ ಬೆಟಗೇರಿಯಲ್ಲಿ ಹೊಸಪೇಟೆ ಚಕ್ನಲ್ಲಿ ಶಾವಿ ದೊಡ್ಡಪ್ಪನವರು ಅಂತೇಳಿದ್ರು. ಇವರು ರಂಗಪ್ಪಜ್ಜನವರ ಶಿಷ್ಯ ಶಾವಿ ದೊಡ್ಡಪ್ಪನವರು. ಶಾವಿ ದೊಡ್ಡಪ್ಪನವರು ಒಂದ್ಸಲ ಏನಾಗಿತ್ತು ಅಂತಂದ್ರೆ, ಅವರ ಮಗನಿಗೆ 16 ವರ್ಷ ವಯಸ್ಸು. ಮಗನ ಹೆಸರು ಕರಿಬಸಪ್ಪ ಅಂತ ಹೇಳಿತ್ತು.
ಈ ಕರಿಬಸಪ್ಪನಿಗೆ ಪ್ಲೇಗ್ ರೋಗ ಆವರಿಸಿಕೊಂಡು ಬಿಡ್ತು. ಎಲ್ಲ ಕಡೆ ಪ್ಲೇಗ್ ರೋಗ ಆವರಿಸ್ತಾ ಇತ್ತು ಬೆಟಗೇರಿ ಭಾಗದೊಳಗೆ. ನೋಡ್ರಿ, ಆ ಪ್ಲೇಗ್ ರೋಗ ಒಂದು ಸಲ ಬಂತು ಅಂತಂದ್ರೆ ಆಗಿನ ಸಂದರ್ಭದೊಳಗೆ ಅದಕ್ಕೆ ಮಹಾಮಾರಿ ಅಂತ ಹೇಳಿ ಕರೀತಿದ್ರು. ಒಂದು ಸಲ ಊರು ಹೊಕ್ಕಿತು ಅಂತಂದ್ರೆ ಊರನ್ನೇ ನಾಶ ಮಾಡುವಂತಹ ರೋಗ ಅದು. ಈಗಿನ ಸಂದರ್ಭದೊಳಗೆ ಕಳೆದ 2-3 ವರ್ಷಗಳ ಹಿಂದೆ ಕೊರೋನಾ ಅನ್ನುವಂತಹ ಹೆಂಗ ರೋಗ ಬಂತಲ್ಲ, ಅದೇ ರೀತಿ ಆಗಿನ ಸಂದರ್ಭದೊಳಗಿತ್ತು ಪ್ಲೇಗ್ ಅನ್ನುವಂಥ ರೋಗ. ಹೀಗಿರಲು ಕರಿಬಸಪ್ಪನಿಗೆ ಪ್ಲೇಗ್ ರೋಗ ಬಂದ್ಬಿಟ್ಟದ. ಮೈ ಮೇಲೆ ಪ್ಲೇಗದ ಗಡ್ಡೆಗಳಾಗಿಬಿಟ್ಟು ಸಾವು ಬದುಕಿನ ಹೋರಾಟ ಕರಿಬಸಪ್ಪಂದು. ತಂದೆ ಶಾವಿ ದೊಡ್ಡಪ್ಪನವರು ಮಗನ ಗೋಳಾಟವನ್ನ ನೋಡ್ಲಿಕ್ಕಾಗ್ಲಿಲ್ಲ. ಯಾಕಂದ್ರೆ ಎದೆ ಎತ್ತರಕ್ಕೆ ಬೆಳೆದ ನಿಂತಾನ ಮಗ, 16 ವರ್ಷ ವಯಸ್ಸು. ಒಂದು ಸಲ ಪ್ಲೇಗ್ ಬಂತು ಅಂತಂದ್ರೆ ಅದು ಸಾವನ್ನ ತಂದಂಗ, ಯಾರೂ ಬದುಕುಳಿಯಲು ಸಾಧ್ಯವಿರಲಿಲ್ಲ ಆ ಸಂದರ್ಭದೊಳಗೆ. ಹೀಗಿದ್ದಾಗ ಊರಿನೊಳಗೆ ಮತ್ತೆ ಇಬ್ಬರು ಜನಕ್ಕೆ ಬಂದಿತ್ತು ಪ್ಲೇಗ್ ರೋಗ. ಇವರಿಗೆ ಶಾವಿ ದೊಡ್ಡಪ್ಪನವರಿಗೆ ದಿಕ್ಕು ತೋಚಲಿಲ್ಲ, ಏನು ಮಾಡ್ಬೇಕಿನ್ನ, ಪ್ಲೇಗ್ ಬಂದ್ಬಿಟ್ಟೈತಿ, ಮಗನನ್ನ ಬಿಟ್ಟು ಬ್ಯಾರೆ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಊರು ಬಿಟ್ಟು ಹೋಗ್ತಿತ್ರಿ ಆ ಸಂದರ್ಭದೊಳಗೆ. ಪ್ಲೇಗ್ ಒಂದ್ಸಲ ಊರಾಗ ಬಂತು ಅಂದ್ರೆ ಚಲೋ ಇದ್ದ ಮಂದಿ ಊರು ಬಿಟ್ಟು ಹೋಗಿಬಿಡೋದು, ಇರ್ಲಿಲ್ಲ ಅಂದ್ರೆ ಈ ಪ್ಲೇಗ್ ಬಂದವ್ರನ್ನ ಊರು ಹೊರಗಿಟ್ಟು ಬಿಡ್ತಿದ್ರು. ಯಾಕಂದ್ರೆ ಸಾಯೋದು ಗಚ್ಚೈತಿ, ಮತ್ತು ಅವರಿಂದ ಅದು ಒಬ್ಬರಿಂದ ಒಬ್ಬರಿಗೆ ಹರಡ್ತೈತಿ ಅನ್ನುವಂಥದ್ದೊಂದು ಇತ್ತು ವಿಚಾರ. ಮಗನನ್ನ ಬಿಟ್ಟು ಹೋಗಾಕ ಆಗುದಿಲ್ಲ, ಮಗನನ್ನ ಬದುಕಿಸ್ಕೋಬೇಕು, ಇನ್ನೇನು ಮಾಡಬೇಕು ಅಂತಂದ್ರ ಗುರುವಿನ ಒಂದೇ ನಮಗೆ ದಿಕ್ಕು. ಗುರುವಿನ ಪಾದಕಮಲ ಮ್ಯಾಗ ಬಿದ್ರೆ ಗುರು ನಮ್ಮನ್ನ ಕಾಪಾಡ್ತಾನ ಅನ್ನುವಂಥ ಒಂದು ಇಚ್ಛಾಭಾವ ನೋಡ್ರಿ. ಹರ ಮುಣಿದರೆ ಗುರು ಕಾಯುವನು, ಗುರು ಮುಣಿದರೆ ಹರ ಕಾಯಲಾರ ಅಂಥೇಳಿ. ನಮ್ಮ ಕೂಗಿಗೆ ದೇವರು ಬರೋದು ಸ್ವಲ್ಪ ತಡ ಆಗಬಹುದು, ಆದ್ರೆ ನಿಷ್ಕಲ್ಮಶವಾದ ಭಕ್ತಿಗೆ ಗುರು ಕಾರುಣ್ಯ ಆಗುವುದೇನದಲ್ಲ ಅದು ತಡ ಆಗುವುದಿಲ್ಲ. ಗುರುವಿನ ಆಶೀರ್ವಾದ, ಗುರು ಬರೋದು ಎಂದೂ ತಡ ಆಗುವುದಿಲ್ಲ. ಹೀಗಿದ್ದಾಗ ಶಾವಿ ದೊಡ್ಡಪ್ಪನವರು ರಂಗಾವಧೂತರ ಗವಿಗೆ ಹೋದರು. ಬಹಳ ದುಃಖದಿಂದ ಹೋಗಿ ಕುಂತರು. ಇದನ್ನ ನೋಡಿದ ರಂಗಪ್ಪನವರು, ರಂಗಾವಧೂತರು ಏನಂದ್ರು ಅಂದ್ರೆ, ಲೇ ಸೂಳೆಮಗನೆ, ಯಾಕೆ ಅಳತಿಲೆ ನಿಮ್ಮ ಅಮ್ಮನ ಅಂತ ಹೇಳಿ ಕೇಳಿದ್ರು. ಯಾಕಂದ್ರೆ ಅಷ್ಟು ಅವ್ರದ್ದು ಪ್ರಭಾವ ನೋಡ್ರಿ ಆ ಭಾಗದೊಳಗೆ.
ಮಾತು ಅಷ್ಟೇ ಕಠೋರವಾದ ಮಾತುಗಳು. ಯಾಕಂದ್ರೆ ಇವೆಲ್ಲ ಮಾತುಗಳು ಹೆಂಗಂತಂದ್ರೆ, ನವಲಗುಂದದ ನಾಗಲಿಂಗಜ್ಜವರ ಶಿಷ್ಯರು ಏನಿದ್ರು, ನವಲಗುಂದದ ನಾಗಲಿಂಗಜ್ಜವರ ಶಿಷ್ಯರು ಹನುಮಾವಧೂತರು, ಹನುಮಾವಧೂತರ ಶಿಷ್ಯರು ಹುಚ್ಚಿರೇಶ್ವರ ಮಹಾಸ್ವಾಮಿಗಳು, ಹುಚ್ಚಿರೇಶ್ವರ ಮಹಾಸ್ವಾಮಿಗಳ ಶಿಷ್ಯರು ರಂಗಾವಧೂತರು. ಎಲ್ಲ ಮಾತಿನ ವರಸೆ, ಅವರ ಕಾರ್ಯ, ಅವರ ಇರುವಿಕೆ, ಅವರ ಹಾವಭಾವ, ಅವರ ಆಹಾರ ಪದ್ಧತಿ, ಸೇಂದಿಯನ್ನ ಅದು ಕುಡಿಯೋದಾಗಿರ್ಬೋದು, ಸೇಂದಿ ಸೇದೋದಾಗಿರ್ಬೋದು, ಗಾಂಜಾ ಸೇದೋದಾಗಿರ್ಬೋದು, ಎಲ್ಲವೂ ಕೂಡ ಅದೇನು ಶಿಷ್ಯ ಪರಂಪರೆ ಬತ್ತಲ್ಲ, ಇವೆಲ್ಲವೂ ಸರಿಸಮನಾಗಿ ಬಂದ್ಬಿಟ್ಟಿತ್ತು. ಮಾತುಗಳು ಕೂಡ ಅಷ್ಟೇ ಕಠೋರ. ನೋಡ್ರಿ, ಶಾವಿ ಬಸಪ್ಪನವ್ರು ನೋಡಿ ರಂಗಾವಧೂತ ಅಂದ್ರು, ಲೇ ಸೊಳೆ ಮಗನೇ, ಯಾಕೆ ಅಳತಿಲೇ ನಿಮ್ಮಮ್ಮನ ಬೊಗಳಿ ಸಾಯ್ ಅಂದ್ರು. ಯಪ್ಪ ಏನ್ ಹೇಳಿಲ್ಲ ನಾ, ಏನ್ ಹೇಳಲಿ ಯಪ್ಪ, ನನ್ನ ಮಗಗ ರೋಗ ಬಂದ್ಬಿಟ್ಟೈತೆ, ಪ್ಲೇಗ್ ರೋಗ, ಪ್ಲೇಗದ ಗಡ್ಡೆಗಳು ಮೈ ಮ್ಯಾಗ ಆಗ್ಯಾವ, ಮತ್ತ ಬದುಕು ಉಳಿದಿಲ್ಲ ಅಂತ ಹೇಳಿ ಊರು ಜನನ ಮಾತಾಡ್ತಾರ. ಊರು ಜನ ಮಾತಾಡ್ತಾರ ತಂದಾಗ ರಂಗಾವಧೂತರಂದ್ರು, ನೀನು ನನ್ನ ಶಿಷ್ಯ ಇದ್ದಿ, ಈ ಮಹಾಮಾರಿ ಅಂತ ಹೇಳಿ ಏನ ಕರೀತಾರಲ್ಲ ಈ ಪ್ಲೇಗ ರೋಗಕ್ಕ, ಮಾರಿ ಯಾವಾಗ್ಲೂ ತಗೊಂಡ್ ಹೋಗಕ್ಕೆ ಎಲ್ಲ ಹೋಗಿ ಆಕಿ ಬಿಟ್ಟು ಹೋಗ್ತಾಳ, ಹೇಸ್ಕೊಂಡು ವಾಂತಿ ಮಾಡ್ತಾಳ, ಹೋಗು ಇದನ್ನ ಹುಚ್ಚೇರಪ್ಪನ ಪ್ರಸಾದ ತಗೋ, ಹಚ್ಚೋಗು ನಿನ್ನ ಮಗನ ಹಣಿಗೆ, ಎಲ್ಲಿ ನೋವಾಗೈತೆ ಅದೆಲ್ಲ ಹಚ್ಚೋಗು, ಗಡ್ಡೆಗಳ ಮ್ಯಾಗೆಲ್ಲ ಹಚ್ಚೋಗು, ನೆನಸ ನಮ್ಮಪ್ಪ ಹುಚ್ಚೇರೇಶ್ವರನ, ತಾನ ಕಡಿಮೆ ಆಗ್ತೈತಿ ಹೋಗು ಅಂತ ಹೇಳಿ ರಂಗಾವಧೂತರಂದ್ರು. ಯಾವಾಗ ರಂಗಾವಧೂತರು ಇಷ್ಟು ಅಂದ್ರು, ತತ್ತ ಕ್ಷಣದಾಗ ಶಾವಿ ದೊಡ್ಡಪ್ಪನವ್ರು ಏನ್ ಮಾಡಿದ್ರು, ಆ ಹುಚ್ಚಿರೇಶ್ವರ ಮಹಾಸ್ವಾಮಿಗಳ ಆ ಪ್ರಸಾದವನ್ನ ತಗೊಂಡು ಬಂದು ಮಗ ಕರಿಬಸಪ್ಪ ನೋಡ್ರಿ ಹಾಸಿಗೆ ಹಿಡ್ದಿದ್ದ ಮನ್ಯಾಗ, ಕರಿಬಸಪ್ಪನ ಹಣೆಗೆ ಹಚ್ಚಿದ್ರು. ಎಲ್ಲೆಲ್ಲಿ ಗಡ್ಡೆಗಳಾಗ್ಯಾವಲ್ಲ ಅಲ್ಲೆಲ್ಲ ಹಚ್ಚರು. ಹಚ್ಚಿ ನಿರಂತರವಾಗಿ ರಂಗಾವಧೂತರನ್ನ, ಹುಚ್ಚೇರೇಶ್ವರ ಮಹಾಸ್ವಾಮಿಗಳನ್ನ ಮನದಲ್ಲಿ ನೆನೆತಾ ಇದ್ದಾನೆ ಶಾವಿ ದೊಡ್ಡಪ್ಪನವರು. ನೆನಿತಾ ನೆನಿತಾ ನೋಡ್ರಿ, ಹಲವಾರು ಗಂಟೆಗಳ ಕಳೆದಂಗ ಆ ಪ್ಲೇಗದ ಗಡ್ಡೆಗಳು ನಿಧಾನವಾಗಿ ಕರಗಲಿಕ್ಕೆ ಶುರು ಆಯ್ತು. ಯಾವಾಗ ನಿಧಾನವಾಗಿ ಆ ಗಡ್ಡೆಗಳ ಕರಗಲಿಕ್ಕೆ ಶುರು ಆಯಿತು, ಶಾವಿ ದೊಡ್ಡಪ್ಪನವರಿಗೆ ಆ ಕಮರಿದ ಕನಸು ಮತ್ತೆ ಚಿಗುರಿತು.
ಮಗನ ಮ್ಯಾಗ ಪ್ರೀತಿ ನೋಡ್ರಿ, ಎಷ್ಟು ಪ್ರೀತಿ ತಂದೆ ತಾಯಿಗೆ. ಮಗ ಎನ್ನ ಬದುಕು ಉಳಿತಾನಲ್ಲ ಅಂತ ಹೇಳಿ ಸಂತೋಷ ಹೆಚ್ಚಾಯ್ತು. ಆನಂದದ ಬಾಷ್ಪ ಕಣ್ಣೀರಿನಲ್ಲಿ ಸುರಿತಾ ಇದೆ. ಮನದಲ್ಲೇ ರಂಗಾವಧೂತರನ್ನ ನೆನೆಸ್ತಾ ಇದ್ದಾನೆ, ಹುಚ್ಚಿರೇಶ್ವರ ಮಹಾಸ್ವಾಮಿಗಳನ್ನ ನೆನೆಸ್ತಾ ಇದ್ದಾನೆ. ಇದು ಅಲ್ಲೇನ್ರಿ ಗುರುವಿಗಿರುವಂತಹ ಶಕ್ತಿ. ಗುರುವಿನ ಶಕ್ತಿಯನ್ನ ಬಲ್ಲವರೇ ಬಲ್ಲರು. ಈಗ ಗುರುವಿನ ಬಗ್ಗೆ ತುಚ್ಛವಾಗಿ ತೃಣವಾಗಿ ಮಾತಾಡನಾಡುವಂತ ಜನ ಇದ್ದಾರೆ. ಮತ್ತು ಈಗ ಇರುವಂತಹ ಕೆಲವೊಂದಿಷ್ಟು ಗುರುಗಳಿಗೆ ಅಂತಹ ಶಕ್ತಿನೂ ಕೂಡ ಇಲ್ಲ. ಅದು ಕೂಡ ಅಷ್ಟೇ ಸತ್ಯ ಅದ. ಅದಕ್ಕೆ ಈಗಾಗಲೇ ಹಿಂದೆ ಆಗಿರುವಂತಹ ಏನು ಶರಣರಿದ್ದಾರೆ, ಅವಧೂತರಿದ್ದಾರೆ, ಈ ರೀತಿ ತಮ್ಮನ್ನು ತಾವು ಸಮಾಜಕ್ಕೆ ತೊಡಗಿಸಿಕೊಂಡವರು. ಯಾವಾಗ ಪ್ಲೇಗದ ಗಡ್ಡೆಗಳೆಲ್ಲ ಕಡಿಮೆ ಆಯಿತು, ಮರುದಿವಸ ಆ ಕರಿಬಸಪ್ಪನಿಗೆ ಮಗನಿಗೆ ಮುಖದಲ್ಲಿ ಚೈತನ್ಯ ಉಂಟಾಯಿತು, ರೋಗ ಕಡಿಮೆ ಆಗ್ತಾ ಇದೆ. ಅದೇ ಟೈಮ್ಗೆ ನೋಡ್ರಿ, ಇನ್ನುಳಿದ ಇಬ್ಬರು ಜನ ಇದ್ರು, ಅವರು ಸತ್ತ ಸುದ್ದಿ ಕೇಳಿಸ್ತು. ಅವರ ಸತ್ತ ಸುದ್ದಿ ಇವರಿಗೆ ಗೊತ್ತಾಯ್ತು. ಆದ್ರ ಮಗ ಬದುಕುಳಿದಿದ್ದಾನೆ, ಮಗ ಬದುಕುಳಿದಿದ್ದಾನೆ. ಇದಕ್ಕೆಲ್ಲ ಯಾರ ಕಾರಣ ಅಂತಂದ್ರ ಗುರುವಿನ ನಾಮಸ್ಮರಣೆಯೇ ಕಾರಣ. ಗುರುವಿನ ಶಕ್ತಿಯ ಅದು ಏನು ಅನನ್ಯವಾದಂತಹ ಅದು ಶಕ್ತಿ ಅದ, ಅದೇ ಕಾರಣ. ನಿಷ್ಕಲ್ಮಶವಾದ ಭಕ್ತಿಯೇ ಕಾರಣ. ಅಂತಹ ಭಕ್ತಿ ನಾವು ಗುರುವಿನ ಮೇಲೆ ಇಟ್ಟಿದ್ದಾದ್ರೆ ಗುರು ನಮ್ಮನ್ನ ಯಾವುದಾದ್ರೂ ಒಂದು ರೀತಿ ನಮ್ಮನ್ನ ಕಾಪಾಡೇ ಕಾಪಾಡ್ತಾನೆ. ಹಿಂಗ ಕಳಿತಾ ಇತ್ತು ದಿನ ಕಳೆದಂಗ ನೋಡ್ರಿ, ರಂಗಾವಧೂತರಿಗೆ ದಿನಾಲು ಸೇಂದಿ ಕುಡಿ ಚಟ. ಸೇಂದಿಯನ್ನ ಹೆಂಗ ಕುಡಿಯೋರು ಅಂತಂದ್ರ ಅದನ್ನ ಕುಡಿದ ತಕ್ಷಣ ಆತ್ಮ ಪರಮಾತ್ಮನ ಜೊತೆ ಸಂಪರ್ಕ ಮಾಡಿಬಿಡೋರು. ಅವರು ಕುಡಿತಾರಂತ ಹೇಳಿ ಎಲ್ಲರೂ ಕುಡಿದ್ರ ಅದು ಆಗುದಿಲ್ರಿ. ಅದಕ್ಕ ಗುರುವಿನ ಅನುಗ್ರಹ ಇರಬೇಕು, ಅಂತಹ ಭಕ್ತಿ ಇರಬೇಕು. ದಿನಾಲೂ ಸೇಂದಿಯನ್ನ ಕುಡಿಯೋರು, ಗಾಂಜಾ ಸೇದೋರು, ಆ ಅಮಲಿನೊಳಗ, ಆ ಏನ್ ಅಮಲದ ಅಮಲಿನೊಳಗೆ ಗುರು ಧ್ಯಾನವನ್ನ ನಿರಂತರವಾಗಿ ಮಾಡ್ತಿದ್ರು ರಂಗಾವಧೂತರು. ಬೆಟಗೇರಿಯೊಳಗ ಅವ್ರದ್ದು ಪ್ರಭಾವ ಎಷ್ಟು ಅಂತಂದ್ರ, ಹುಬ್ಬಳ್ಳಿಯೊಳಗ ಸಿದ್ಧಾರೂಢರು ಹೆಂಗೋ, ನವಲಗುಂದದ ನಾಗಲಿಂಗ ಸ್ವಾಮಿಗಳು ಹೆಂಗೋ, ಹಂಗ ಬೆಟಗೇರಿಯೊಳಗ ರಂಗಾವಧೂತರು ಕೂಡ ಅಷ್ಟೇ ಸಮರ್ಥರು. ಯಾಕಂದ್ರ ಅವರ ಗುರು ಯಾರು? ಹುಚ್ಚಿರೇಶ್ವರ ಮಹಾಸ್ವಾಮಿಗಳು, ಹುಚ್ಚಿರೇಶ್ವರ ಮಹಾಸ್ವಾಮಿಗಳು. ಹೀಗಿದ್ದಾಗ ಬೆಟಗೇರಿಯೊಳಗ ಒಂದು ಅಂಗಡಿ ಯಾರ್ದು ಅಂತಂದ್ರ ಜಂದಿ ಸಾಹೇಬ ಅಂತ ಹೇಳಿ. ಈ ಜಂದಿ ಸಾಹೇಬನ ಅಂಗಡಿ ಯಾವುದು ಅಂತಂದ್ರ ಸೇಂದಿ ಮತ್ತು ಗಾಂಜಾ ಮಾರೋದು ಅಂಗಡಿ.
ದಿನಾಲು ಸಾಕಷ್ಟು ಜನ ಸೇಂದಿ ಕುಡಿಯಾಕ ಆ ಸಾಹೇಬನ ಹತ್ತಿಗೆ ಬರೋರು, ಜಂದಿ ಸಾಹೇಬ ಅಂತ ಹೇಳಿ. ಜಂದಿ ಸಾಹೇಬನ ಅಂಗಡಿಗೆ ಹೋಗಿ ರಂಗಾವಧೂತರು ನೋಡ್ರಿ ಸೇಂದಿಯನ್ನ ತಗೊಂಡು ಕುಡಿಯೋರು. ಅವಾಗೆಲ್ಲ ಮಗಿ ಅಂತ ಹೇಳಿ ಇರ್ತಿದ್ದು, ಅಂದ್ರ ಮಣ್ಣಿನ ಗಡಿಗೆಗಳು. ಆ ಮಣ್ಣಿನ ಗಡಿಗೆ ಮತ್ತ ತತ್ರಾಣಿ ಅಂತ ಹೇಳಿ ಏನ್ ಇರ್ತಿದ್ವಲ್ಲ, ಅದ್ರೊಳಗೆ ಸೇಂದಿ ತುಂಬಿಕೊಂಡ ಇಟ್ಕೊಳ್ಳೋರು, ಬೇಕಾದಾಗ ಬೇಕಾದಾಗ ಕುಡ್ಕೋಂತ ಇರೋರು. ಯಾವಾಗಲೂ ಒಂದು ಅಮಲು ಅದು ಇರೋದು. ಹೀಗಿದ್ದಾಗ ಜಂದಿ ಸಾಹೇಬ್ಗ ಗೊತ್ತಿಲ್ಲ ರಂಗಾವಧೂತರ ಶಕ್ತಿ, ಯುಕ್ತಿ, ಸಾಮರ್ಥ್ಯ, ಭಕ್ತಿ ಅಂತದ್ದು ಅಂತ ಹೇಳಿ. ಸಾಕಷ್ಟು ಜನ ನನ್ನ ಅಂಗಡಿಗೆ ಸೇಂದಿ ಕುಡಿಯಾಕ ಬರ್ತಾರ, ರಂಗಪ್ಪನ ಅನ್ನೊಬ್ಬನು ಬರ್ತಾನ ಅನ್ನುವಂಗ ಎಲ್ಲಾ ಜನರ ಗತೆ ಇವನನ್ನು ಕೂಡ ಅವರು ಅಷ್ಟ ಇದನ್ನ ತಿಳ್ಕೊಂಡಿಲ್ಲ ಆಗಿದ್ರು, ಸಾಮಾನ್ಯ ವ್ಯಕ್ತಿ ಅಂತ ಹೇಳಿ ತಿಳ್ಕೊಂಡ್ ಬಿಟ್ಟಿದ್ದ ಸಾಹೇಬ, ಜಂದಿ ಸಾಹೇಬ. ಹೀಗಿದ್ದಾಗ ರಂಗಾವಧೂತರು ನೋಡ್ರಿ ಒಂದು ಸಲ ಸೇಂದಿ ಕುಡಿಯಾಕ ಬಂದ್ರು ಜಂದಿ ಸಾಹೇಬನ ಅಂಗಡಿಗೆ. ಸಾಹೇಬ ತಗೋರೋ, ಮತ್ತ ನನಗ ಒಂದು ಮಗೆ ಫುಲ್ ಏನಪ್ಪಾ ಅಂತಂದ್ರ ಸೇಂದಿ ಕೊಡು ಅಂಥೇಳಿ ಕೈಯೊಳಗಿನ ದುಡ್ಡನ್ನ ಜಂದಿ ಸಾಹೇಬನ ಟೇಬಲ್ ಮ್ಯಾಗ ಇಟ್ರು. ಜಂದಿ ಸಾಹೇಬ ಏನ್ ಮಾಡಿದ, ಆ ದುಡ್ಡನ್ನ ಏನ್ ತಗೊಂಡ, ಒಂದು ಮಗಿ ಅಂದ್ರ ಒಂದು ಗಡಿಗೆ ತುಂಬಾ ಸೇಂದಿ ತುಂಬಿಟ್ಟಿತ್ತು. ಅದರೊಳಗಿನ ಅರ್ಧ ಸೇಂದಿಯನ್ನ ತನ್ನ ಡ್ರಮ್ನೊಳಗೆ ಸುರ್ಕೊಂಡು ಬಿಟ್ಟ, ಅರ್ಧನ ಕೊಟ್ಟ, ಅರ್ಧ ತಗೊಂಡು ಅರ್ಧ ಕೊಟ್ಟ. ರಂಗಾವಧೂತರಿಗೆ ನೋಡ್ರಿ ರಂಗಪ್ಪಜ್ಜಿಗೆ ಏನ್ ಅನ್ಸ್ತು, ಯಾಕೋ ಸಾಹೇಬ ಯಾಕೆ ಅರ್ಧ ಕೊಟ್ಟಿ, ಮತ್ ನೀ ಎಷ್ಟ್ ಕೊಟ್ಟಿಲ್ಲ ರೊಕ್ಕ, ನೀ ಎಷ್ಟ್ ರೊಕ್ಕ ಕೊಟ್ಟಿದಿ ಅದಕ್ಕೆ ಎಷ್ಟ ಬರ್ತೈತಿ, ನಿನ್ನ ರೊಕ್ಕ ಎಷ್ಟು ಕೊಟ್ಟದಿ ಕಣ್ಣು ಕಾಣಿಸ್ತೈತಿವೋ ಇಲ್ಲೋ ಅಂತೇಳಿ ಹಿಂಗ ಆ ನೋಟನ ಅವ್ರ ಮುಂದೆ ಹಿಡಿದ್ರು. ಅವಾಗ ಆ ದುಡ್ಡಿದ್ದು ಆ ದುಡ್ಡನ್ನ ಆ ರಂಗಾವಧೂತರ ಮುಂದೆ ಹಿಡದ ಸಾಹೇಬ, ನೋಡ್ಕೋ ಇಲ್ಲಿ ನೀ ಎಷ್ಟು ದುಡ್ಡು ಕೊಟ್ಟದಿ, ನೀ ಎಷ್ಟು ದುಡ್ಡು ಕೊಟ್ಟಿದಿ ಅದಕ್ಕೆ ಎಷ್ಟ ಬರ್ತೈತಿ, ತಗೊಂಡು ಹೋಗಿ ಇಲ್ಲಿದ ಅಂತ ಹೇಳಿ ಬೈದು ಬಿಟ್ಟ. ರಂಗಾವಧೂತರು ಕೂಡ ಸ್ವಲ್ಪ ಸಿಟ್ಟಿಗೆ ಏರಿದ್ರು. ನನ್ನ ಕಣ್ಣು ಕಾಣ್ತಾವೋ, ನನ್ನ ಕಣ್ಣಿಗೆ ಏನು ನೀ ಇದನ್ನು ತೋರಿಸ್ತೀಯ, ನಿನ್ನ ಕಣ್ಣು ಸುದ್ದ ಕಾಣಿಸ್ತಾವಿಲ್ಲ ನೋಡ್ಕೋ ಅಂದ್ರ ಅವರು. ಇದರ ಅರ್ಥ ಗೂಢಾರ್ಥ ಇತ್ತು. ನನ್ನ ಕಣ್ಣು ಸರಿಯಾಗಿ ಕಾಣಿಸ್ತಾವ, ನಿನ್ನ ಕಣ್ಣು ಕಾಣಿಸ್ತಾವೋ ಇಲ್ಲ ನೋಡ್ಕೋ ಅಂತ ಹೇಳಿ ಗೂಢಾರ್ಥದ ಮಾತನ್ನು ಹೇಳಿ ಏನ್ ಹೇಳಿದ್ರು ರಂಗಾವಧೂತರು, ಆ ದುಡ್ಡನ್ನ ಅಲ್ಲಿ ಏನ್ ಅಲ್ಲಿ ಇಟ್ಟಿದ್ರು, ಅರ್ಧ ಗಡಿಗೆ ಅಥವಾ ಅರ್ಧ ಮಗಿ ಏನು ಸೇಂದಿ ಕೊಟ್ಟಿದ್ದ, ಅದನ್ನ ಒಂದ ಗುಟುಕಿನೊಳಗ ಗಳ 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 ಅಂತ ಸೇಂದಿಯನ್ನ ಕುಡೋದು, ಅದೇ ಗಡಿಗೆಯನ್ನ ಮಗಿಯನ್ನ ಅವನ ಟೇಬಲ್ ಮ್ಯಾಗ ಇಟ್ಬಿಟ್ಟು, ತಗೋ ಇದನ್ನ ಮುಂದಿಂದ ನೋಡು ನಿನ್ನ ಕಣ್ಣು ಕಾಣಿಸ್ತೈತೇನ ಅಂತ ಹೇಳಿ ಹಂಗಂದ ಲಗ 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 ಹೋಗಿಬಿಟ್ರು.
ಯಾವಾಗ ಆ ಜಂದಿ ಸಾಹೇಬನ ಅಂಗಡಿ ಮುಂದಿಂದ ಲಗಲಗ ಅವ್ರು ಹೋದ್ರು, ಹೆಂಗೆಂಗ ದೂರ ಹೋಗ್ತಾರ ಹೋಗ್ತಾರ ಹಂಗಂಗ ಜಂದಿ ಸಾಹೇಬನ ಕಣ್ಣುಗಳು ಮಬ್ಬಾಗ್ಲಿಕ್ಕೆ ಶುರು ಆಯ್ತು. ಮಂಜು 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 ಕಾಣಿಸ್ಲಿಕ್ಕೆ ಶುರು ಆಯ್ತು. ರಂಗಾವಧೂತರು ಹಂಗ ಮುಂದ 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 ಹೋದಂಗ ಇವನ ಕಣ್ಣುಗಳು ಪೂರ ಕಾಣದೇ ಇರೋಂಗ ಆಗ್ಬಿಡ್ತು. ಏನ್ ಕಣ್ಣು ತಿಕ್ಕೋತಾ ಇದ್ದಾನ, ನೋಡ್ತಾ ಇದ್ದಾನ, ಪಿಳಕಿಸ್ತಾ ಇದ್ದಾನ, ಏನ್ ಬೇಕಾದ್ರೂ ಮಾಡ್ಲಿಕತ್ತಾನ, ಆದ್ರ ಕಣ್ಣ ಕಾಣಿಸ್ವಾತು. ಅಯ್ಯೋ ದೇವ್ರಿ, ಏನಾತಿದು, ಹಿಂಗ್ಯಾಕಾತು, ನನ್ನ ಕಣ್ಣು ಕಾಣಿಸ್ವಾತು ಅಂತ ಹೇಳಿ ಅಂಗಡಿಯಾಗ ಚೀರ್ಲಕತ್ತ. ಆಜು ಬಾಜು ಇತ್ತು ನೋಡ್ರಿ ಮಂದಿ, ಸೇಂದಿ ಕುಡಿ ಮಂದಿ ಬಂದಿತ್ತು. ಏ ಜಂದಿ ಸಾಹೇಬ, ನೀನ್ ಹಂಗ್ಯಾಕಂದ್ಯೋ ಅವರಿಗೆ, ನಿನ್ನ ಕಣ್ಣು ಕಾಣಿಸ್ತಾವೋ ಇಲ್ಲೋ ಅಂತ ಹೇಳಿ ಏಕವಚನದಾಗ ಮಾತಾಡಿಬಿಟ್ಟಲ್ಲೋ, ಅವ್ರ ಬಗ್ಗೆ ನೀ ತಿಳ್ಕೊಂಡೇನ? ಏನೂ ತಿಳ್ಕೊಳ್ಳಾರ್ದ ಬ್ಯಾರೆಯವ್ರ ಬಗ್ಗೆ ಹಗುರವಾಗಿ ಮಾತಾಡಬಾರ್ದು ಜಂದಿ ಸಾಹೇಬ. ಅವ್ರ ಏನಂದ್ ಹೋದ್ರು ಗೊತ್ತೈತೆ ನಿನಗೆ? ನನ್ನ ಕಣ್ಣು ಕಾಣಿಸ್ತಾವ, ನಿನ್ನ ಕಣ್ಣು ಕಾಣಿಸ್ತೈತೋ ಇಲ್ಲೋ ನೋಡ್ಕೊ ಅಂತಂದು ಆದ್ರು. ಆ ಶಾಪದ ಪರಿಣಾಮೇ ನಿನಗೆ ಹಂಗಾಯ್ತು ನೋಡು, ಅನುಭವಿಸು ಮಗನ ಅಂತೇಳಿ ಆಜು ಬಾಜು ಇದ್ದವ್ರಲ್ಲ ಅವನಿಗೆ ಬೈಲಕತ್ರು. ಜಂದಿ ಸಾಹೇಬನಿಗೆ ದಿಕ್ಕು ತೋಚದಂಗಾಯ್ತು. ಇನ್ನೇನ್ ಮಾಡ್ಲ್ರಪ್ಪ, ಹೆಂಗ ಇನ್ನೇನ್ ಮಾಡಕ್ಕಾಗತ್ತೆ, ಏನ್ ಮಾಡೋದಿನ್ನ ಮುಂದೆ ಅಂದ ಕೂಡ್ಲೆ, ಹೋಗು ಅಲ್ಲಿ ಅವ್ರದ್ದು ಗವಿಗೆ, ಗವಿ ಮಠಕ್ಕೆ ಹೋಗು, ಗವಿ ಮಠಕ್ಕೆ ಹೋಗಿ ಅವ್ರ ಕಾಲ ಮ್ಯಾಗ ಬೀಳು, ಅವ್ರ ಏನ್ರ ದಾರಿ ತೋರಿಸ್ತಾರ ಅಂತ ಹೇಳಿ. ಅವಾಗ ನೋಡ್ರಿ, ಮತ್ತ ದೊಡ್ಡದಾದಂತ ಒಂದು ಗಡಿಗೆಯೊಳಗ ಏನ್ ಅರ್ಧ ಕೊಟ್ಟಿದ್ದ ಮೊದಲ, ಇನ್ನ ಅರ್ಧ ಭಾಗ ಸೇಂದಿ ಉಳಿದಿತ್ತು, ಅದನ್ನ ತಗೊಂಡ್ ಹೋದ. ಯಪ್ಪ, ನಂದು ತಪ್ಪಾಗೈತಿ ರಂಗಪ್ಪಜ್ಜ, ತಪ್ಪಾಗೈತಿ, ಇದು ತಗೋ ಸೇಂದಿ ಕುಡಿ ಇದನ್ನ ಅಂತ ಹೇಳಿ ಕೊಟ್ಟ. ಯಾರೋ ಜಂದಿ ಸಾಹೇಬ ಸೇಂದಿ ಏನೋ ಕೊಟ್ಟಾನ ಕುಡಿಲಾಕ, ಆದ್ರ ರಂಗಾವಧೂತರ ಅದನ್ನ ಕೊಡ್ಲಿಲ್ಲ. ನನಗೇನು ಬೇಡ, ನನ್ನ ಗುರು ಹುಚ್ಚಿರೇಶ್ವರ ಮಹಾಸ್ವಾಮಿಗಳಿಗೆ ಕೊಡೋಗದನ, ನನಗೆ ಬೇಡ ಬ್ಯಾಡ ಇದನ್ನ, ಮತ್ತ ನಿನ್ನ ಈ ಶಾಪದಿಂದ ಮುಕ್ತಿ ಮಾಡ್ಲಕ್ಕ ಯಾರ ಕೈಲೂ ಸಾಧ್ಯ ಇಲ್ಲ, ಅನುಭವಿಸ ಹೋಗು ಮಗನ ಅಂತ ಹೇಳಿ ಅವ್ರು ಬೈದ್ ಬಿಟ್ರು. ಅವ್ರ ಏನ್ ಹಂಗ ಬೈದ್ ಬಿಟ್ರು, ಒಂದು 4-5 ದಿವ್ಸ ಕಳೆದತ್ರಿ. ಬರ್ಬರ್ತ ಬರ್ಬರ್ತ ಕಣ್ಣಿಲ್ದ ನೆಳ್ಯಾಡಿ ನೆಳ್ಯಾಡಿ ಜಂದಿ ಸಾಹೇಬ ಸತ್ತ ಹೋದ. ನೀವು ಅನ್ಬೋದಿಲ್ಲಿ ಕೇವಲ ವ್ಯಾಪಾರಕ್ಕಾಗಿ ಅವನು ಮಾಡಿದ್ದು ನಿಜ ಇತ್ತು. ಇವರು ಎಷ್ಟು ಹಣ ಕೊಟ್ಟಿದ್ರು ಅಷ್ಟೇ ಹಣಕ್ಕೆ ಅವನು ಕೊಟ್ಟಿದ್ದು ನಿಜ ಇತ್ತು. ಆದ್ರೆ ಗುರು ಯಾಕೆಷ್ಟು ದೊಡ್ಡ ಶಿಕ್ಷೆ ಕೊಡಬೇಕಾಗಿತ್ತು? ಇದನ್ನ ನೀವು ಅನ್ಬೋದು, ವಿಚಾರ ಮಾಡ್ಬೋದು ನೀವು ಇದನ್ನ. ಗುರು ಯಾವಾಗಲೂ ಶಿಕ್ಷೆ ಕೊಡಬೇಕಾದ್ರೆ ತತ್ಕ್ಷಣದ ಕಾರಣ ಒಂದೇ ಇರುವುದಿಲ್ಲ. ಎಲ್ಲ ಕರ್ಮ ಫಲವನ್ನ ಕಳಿಬೇಕಾದ್ರೆ ಆ ಒಂದು ಸನ್ನಿವೇಶ, ಒಂದು ಘಟನೆ ಅಂತ ಹೇಳಿ ನೆಪ ಮಾತ್ರಕ್ಕೆ ಬರಬೇಕಾಗ್ತೈತಿ. ನೆಪ ಮಾತ್ರಕ್ಕೆ ಆ ಘಟನೆ ಅಲ್ಲಿ ಬಂದಿತ್ತು.
ಜಂದಿ ಸಾಹೇಬನ ಋಣ ಭೂಮಿ ಮ್ಯಾಗಿಂದ ಮುಗಿದಿತ್ತು. ಅವನ ಬಾಯಿಂದ ಈ ಮಾತು ಬರಬೇಕಾಗಿತ್ತು. ಅದಕ್ಕೆ ವಿರುದ್ಧವಾಗಿ ರಂಗಾವಧೂತರ ಈ ಮಾತನ್ನ ಅನ್ಬೇಕಾಗಿತ್ತು. ಇದೆಲ್ಲವೂ ವಿಧಿಲಿಖಿತ, ಎಲ್ಲವೂ ವಿಧಿಲಿಖಿತ. ಇದು ಸೃಷ್ಟಿಯ ನಾಟಕದೊಳಗೆ ಇದು ಆಗಬೇಕು ಅಂತ ಹೇಳಿ ಅದನ್ನು ಮೊದಲೇ ಅದು ತೀರ್ಮಾನ ಆಗಿತ್ತು. ಗುರುವಿನ ಬಾಯಿಂದ ಆ ಮಾತು ಬಂದಿತ್ತು. ಆ ಕರ್ಮ ಫಲವನ್ನ ಜಂದಿ ಸಾಹೇಬ ಕಳೆದು ಅವನ ಈ ಇಹಲೋಕವನ್ನ ತ್ಯಜಿಸುವ ಕಾಲ ಬಂದಿತ್ತು. ಅದಕ್ಕೆ ಇದೊಂದು ನೆಪ ಮಾತ್ರದ ಸನ್ನಿವೇಶ ಆಗಿತ್ತು. ಇದೊಂದು ನೆಪ ಮಾತ್ರದ ಸನ್ನಿವೇಶ. ಹಿಂಗ ಗುರು ಯಾರಿಗೆ ಒಳ್ಳೇದು ಮಾಡ್ತಾನೋ ಯಾರಿಗೆ ಕೆಟ್ಟ ಮಾಡ್ತಾನೋ ಅಂತ ನೀವು ಅನ್ಕೋಬಹುದು. ಅವನು ಕೆಟ್ಟ ಮಾಡೋದಲ್ಲ, ನಮ್ಮನ್ನ ಬಂಧ ಮುಕ್ತನನ್ನಾಗಿ ಮಾಡಿ ಇಹಲೋಕದಿಂದ ಕಳಿಸ್ಕೊಡಾಕ ಅದೊಂದು ನೆಪ ಮಾತ್ರ, ನೆಪ ಮಾತ್ರ. ಬದುಕುವಂತಹ ಯೋಗ್ಯತೆ ನಮಗಿತ್ತಂದ್ರ, ನಮ್ಮ ಆಯಸ್ಸು ಗಟ್ಟಿ ಇತ್ತಂದ್ರ, ಅದು ಗುರುವಿನ ಬಾಯಿಂದ ಬಂದ ಮಾತಿನಿಂದ ಅದು ಕೂಡ ನಿಮಿತ್ತವಾಗಿ ಇರ್ತದೆ. ಹಂಗ ರಂಗಾವಧೂತರು ತಮ್ಮ ಲೀಲೆಗಳನ್ನ ತೋರಿಸ್ತಾ ಇದ್ರು. ಲೀಲೆಗಳನ್ನ ತೋರಿಸಿ ಹಲವಾರು ಲೀಲೆಗಳನ್ನ ಅವರು ಮಾಡಿದ್ದಾರೆ. ಮತ್ತೆ ಮುಂದಿನ ಭಾಗದಲ್ಲಿ ಅವರ ಲೀಲೆಗಳ ಯಾವುದು ಅನ್ನುವಂಥದ್ದನ್ನ ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.